ನೂತನ ಗ್ರಾಮ ಪಂಚಾಯಿತಿ ಸದಸ್ಯರಿಂದ ಶಾಲಾ ಮಕ್ಕಳಿಗೆ ನೋಟ್ ಪುಸ್ತಕ ವಿತರಣೆ. ದೊಡ್ಡಕೊಂಡ್ರಹಳ್ಳಿ ಗ್ರಾಮದ ಕಾಲೋನಿಗೆ ನಲ್ಲಿ ನೀರು, ಯುವ ಕ್ರೀಡಾಸಕ್ತರಿಗೆ ಕ್ರಿಕೆಟ್ ಕಿಟ್ ಮತ್ತು ವಾಲಿಬಾಲ್ ಕಿಟ್ ವಿತರಣೆ. ಚಿಂತಾಮಣಿ ತಾಲೂಕು ಅಂಬಾಜಿದುರ್ಗ ಪಂಚಾಯಿತಿ ದೊಡ್ಡಕೊಂಡ್ರಹಳ್ಳಿಯಲ್ಲಿ Jds ಪಕ್ಷದಿಂದ ಗೆದ್ದ ನೂತನ ಗ್ರಾಮ ಪಂಚಾಯಿತಿ ಸದಸ್ಯರು ವಕೀಲರಾದ ಆರ್ ಮಠಮಪ್ಪರವರಿಂದ ಇಂದು ಶಾಲಾ ಮಕ್ಕಳಿಗೆ ನೋಟ್ ಪುಸ್ತಕ ವಿತರಣೆ, ಕ್ರೀಡಾಸಕ್ತ ಯುವಕರಿಗೆ ಕ್ರೀಡಾ ಸಾಮಗ್ರಿಗಳ ವಿತರಣೆ ಹಾಗೂ ಕಾಲೋನಿಗೆ ನೂತನವಾಗಿ ಹಾಕಿಸಿರುವ ನೀರು ಸರಬರಾಜು ನಲ್ಲಿಗಳ ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. chickballapur ಜಿಲ್ಲೆ ಚಿಂತಾಮಣಿ ತಾಲೂಕು ಅಂಬಾಜಿದುರ್ಗ ಪಂಚಾಯಿತಿ ವ್ಯಾಪ್ತಿಯ ದೊಡ್ಡಕೊಂಡ್ರಹಳ್ಳಿಯಲ್ಲಿಂದು Jds ಪಕ್ಷದಿಂದ ನೂತನವಾಗಿ ಗೆಲುವು ಸಾಧಿಸಿರುವ ಗ್ರಾಮ ಪಂಚಾಯಿತಿ ಸದಸ್ಯರು, ವಕೀಲರು ಹಾಗೂ ನಗರಸಭಾ ಸದಸ್ಯರಾಗಿರುವಂತಹ ಆರ್ ಮಠಮಪ್ಪರವರಿಂದ ಗ್ರಾಮದ ಶಾಲಾ ಮಕ್ಕಳಿಗೆ ನೋಟ್ ಪುಸ್ತಕ ವಿತರಣೆ, ಯುವಕರಿಗೆ ಕ್ರಿಕೆಟ್ ಮತ್ತು ವಾಲಿಬಾಲ್ ಕಿಟ್ ವಿತರಣೆ ಮತ್ತು ಕಾಲೋನಿಗೆ ಕುಡಿಯುವ ನೀರು ಸರಬರಾಜು ನಲ್ಲಿಗಳ ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ವೇಳೆ ವಕೀಲರಾದ ಆರ್ ಮಠಮಪ್ಪ ಮಾತನಾಡಿ, ಚಿಂತಾಮಣಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ನನಗೆ ಒಪ್ಪಿಸಿದ ಜವಾಬ್ದಾರಿಯನ್ನ ಚಾಚೂ ತಪ್ಪದೇ ನಿರ್ವಹಿಸಿದ್ದೇನೆ. ಮೂರಕ್ಕೆ ಮೂರು ಸದಸ್ಯರು Jds ಪಾಲಾಗಲು ಸಹಕಾರ ನೀಡಿದ ದುಡಿದ ಹಿರಿಯರು, ಯುವಕರು ಹಾಗೂ ಮಹಿಳೆಯರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ಈಗ ಗೆದ್ದಿರುವ ಮೂರು ಜನ ಐದು ವರ್ಷಗಳಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡಿ ಜನರಿಂದ ಸೈ ಎನಿಸಿಕೊಳ್ಳಬೇಕು. ಆಗ ಮಾತ್ರವೇ ನಾವು ಗೆದ್ದು ಬಂದಿದ್ದಕ್ಕೂ ಸಾರ್ಥಕವಾಗುತ್ತೆ ಎಂದು ಕರೆ ನೀಡಿದರು.
ನನ್ನ ಹುಟ್ಟೂರಾದ ಚಿಂತಾಮಣಿ ತಾಲೂಕಿನ ದೊಡ್ಡಕೊಂಡ್ರಹಳ್ಳಿ. ನಾನು ಇಲ್ಲೇ ಪ್ರೇಮ್ ಪ್ರಾಥಮಿಕ ಶಿಕ್ಷಣ ಮುಗಿಸಿ ಉನ್ನತ ವ್ಯಾಸಂಗಕ್ಕೆ chickballapur ಕ್ಕೆ ಬಂದು ತೊಂಬತ್ಮೂರರಿಂದ ನಾನು ಅಲ್ಲೇ ಪಿ ಯು ಡಿಗ್ರಿ ಎಲ್ಲ ಮಾಡಿ, ಆಮೇಲೆ ಎಲ್ ಎಲ್ ಬಿ ಬೆಂಗಳೂರಲ್ಲಿ ಓದ್ಕೊಂಡು ನಾನು ಇವತ್ತು ಕಳೆದ ಒಂದು ಹದಿನಾರು ವರ್ಷದಿಂದ chickballapur ದಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಕಳೆದ ಇಪ್ಪತ್ತೈದು ದಿನದ ಹಿಂದೆ ನಾನು ಇಲ್ಲಿ ನಮ್ಮ ಊರಿಗೆ ಬಂದೆ. ಕಾರಣ ಇಷ್ಟೇ, ನಾವು ಕಳೆದ ಬಾರಿನೂ ಕೂಡ ಮೂರಕ್ಕೆ ಮೂರು ಎಲ್ಲ ನಮ್ಮ ಊರಿನ ಹಿರಿಯರೆಲ್ಲ ಸೇರಿ ಮೂರಕ್ಕೆ ಮೂರು ಗ್ರಾಮ ಪಂಚಾಯತಿ ಸದಸ್ಯರನ್ನ ನಾವೆಲ್ಲರೂ ಕೂಡ ಗೆಲ್ಲಿಸ್ಕೊಟ್ವಿ. ಅದೇ ರೀತಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕೂಡ ನಮ್ಮೂರಿಂದನೇ ಐದು ವರ್ಷ ನಾವಿದ್ವಿ. ಸೊ ಈಗ ತಿರುಗಿ ಮತ್ತೆ ಎಲೆಕ್ಷನ್ ಪ್ರಾರಂಭ ಆಗಿದ್ದರಿಂದ ನಾನೇ ಹಿರಿಯರ ಒಂದು ಸಮ್ಮುಖದಲ್ಲಿ ನೇತೃತ್ವವನ್ನು ತಗೊಂಡು ಸನ್ಮಾನ್ಯ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಮಾಜಿ ಉಪಸಭಾಪತಿಗಳಾದಂಥ ಜೆ ಕೆ ಕೃಷ್ಣಾರೆಡ್ಡಿಯವರು ಏನು ತುಂಬ ನನಗೆ ಆತ್ಮೀಯರು, ಅವರು ನನಗೆ ಒಂದು ಜವಾಬ್ದಾರಿಯನ್ನು ವಹಿಸಿಕೊಟ್ರು. ಆ ಜವಾಬ್ದಾರಿಯನ್ನು ನಾನು ಹಿರಿಯರ ಬಳಿ ತಿಳಿಸ್ಕೊಂಡಾಗ ಅವರು ಖಂಡಿತ ಇವತ್ತು ನಮ್ಮ ಊ ಈ ಊರಿನ ಹಿರಿಯರು ತುಂಬ ಸಹಕಾರ ಕೊಟ್ಟರು. ಅದು ಯಾವ ರೀತಿ ಅಂದರೆ, ಕಳೆದ ಇತಿಹಾಸದಲ್ಲಿ ಸ್ವತಂತ್ರ ಬಂದಾಗಿಂದ ಯಾವುದೇ ಕಾರಣಕ್ಕೂ ಕೂಡ ಒಂದು ಸಾರಿ ಗೆದ್ದವರು ಇನ್ನೊಂದು ಸಾರಿ ಗೆಲ್ತಾ ಇರಲಿಲ್ಲ, ಒಂದು ಸಾರಿ ಗೆದ್ದ ಪಕ್ಷ ಇನ್ನೊಂದು ಸಾರಿ ಗೆಲ್ತಾ ಇಲ್ಲ. ನಾನು Jds ಪಕ್ಷದ ಅಭ್ಯರ್ಥಿಗಳನ್ನು ಮೂರು ಜನ ಮೂರು ಜನರನ್ನ ಕಣಕ್ಕಿಳಿಸಿದೆ.
Jds ಪಕ್ಷದ ಅಭ್ಯರ್ಥಿಗಳು ಇವತ್ತು ಕೃಷ್ಣಪ್ಪ ಅಂತ ಹೇಳ್ಬಿಟ್ಟು, ಇನ್ನೊಬ್ರು ನಾಗರತ್ನಮ್ಮ ಮತ್ತೆ ಇನ್ನೊಬ್ರು ಗಂಗರತ್ನಮ್ಮ ಅಂತ ಹೇಳ್ಬಿಟ್ಟು ಮೂರು ಊರಿನಿಂದ ನಾವು ಇವತ್ತು ಅಭ್ಯರ್ಥಿಗಳನ್ನ ಮಾಡಿ ಇಡೀ ನಮ್ಮದೇ ಆಗಿರ್ತಕ್ಕಂಥ ಒಂದು ತಂಡವನ್ನ ಕಟ್ಟಿಕೊಂಡು ನಮ್ಮದೇ ಆಗಿರ್ತಕ್ಕಂಥ ರಾಜಕಾರಣದ ಒಂದು ತಂತ್ರಗಳನ್ನ ನಾವು ಉಪಯೋಗಿಸಿ ಒಂದು ಒಳ್ಳೆಯ ರಾಜಕಾರಣದ ವಾತಾವರಣ ಮತ್ತೆ ಊರಿನ ಗ್ರಾಮದ ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾವು ಶ್ರಮ ವಹಿಸಿದ್ವಿ. ಶ್ರಮಕ್ಕೆ ತಕ್ಕ ಫಲ ನಮ್ಮ ಊರಿನ ಎಲ್ಲ ಮೂರು ಊರಿನ ಮತದಾರರು ಕೂಡ ತುಂಬಾ ನಮಗೆ ಒಂದು ನಮ್ಮ ಒಂದು ನಂಬಿಕೆಯನ್ನ ಹುಸಿಗೊಳಿಸಿದಿರ, ನಮ್ಮಲ್ಲಿ ವಿಶ್ವಾಸವನ್ನ ಮೂಡಿಸಿದ್ರಿಂದ ನಮಗೆ ಎಲ್ಲಾ ರೀತಿಯಾದಂತ ಒಂದು ಸಹಕಾರವನ್ನ ಕೊಟ್ಟರು. ನಾವು ನೂರ್ ದೊಡ್ಡಕೊಂಡ್ರಳ್ಳಿ, ಚಿಕ್ಕೊಂಡ್ರಳ್ಳಿ, ಗೂಬ್ಲಹಳ್ಳಿ ಈ ಮೂರು ಇದರಿಂದನೂ ಕೂಡ ಐತಿಹಾಸಿಕ ಗೆಲುವನ್ನ ನಾವು ಗೆದ್ವಿ. ಒಂದು ಒಬ್ರು ಮೂರ್ ನೂರ ಮೂವತ್ನಾಲ್ಕು ಓಟಿಂದ ಒಬ್ರು ಗೆದ್ದರೆ, ಇನ್ನೊಬ್ರು ಎಂಬತ್ತು ಓಟಿಂದ, ಇನ್ನೊಬ್ರು ನಲವತ್ತು ಓಟಿಂದ ವಿಜಯಶಾಲಿಗಳಾಗಿ ಮಾಡಿದ್ವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತೀನಿ ಸರ್. ಒಂದು ವಿಶೇಷವಾಗಿ ನಾವು ಇವತ್ತು ವಿಜಯ ಜಯಶಾಲಿಗಳಾಗಿದ್ರಿಂದ ಎಲ್ಲ ಅಭ್ಯರ್ಥಿಗಳು ದೊಡ್ಡವರು ಎಲ್ಲ ಸೇರಿ ಪೂಜೆ ಮಾಡಿದ್ವಿ.
ಕೈ ಕೈ ಕೈ
ಪೂಜೆ ಮಾಡಿದ ನಂತರ ಇವತ್ತು ನಮ್ಮ ಊರಿನ ಐತಿಹಾಸಿಕ ಸ್ಥಳವಾದ ದೇವಸ್ಥಾನವಾಗಿರ್ತಕ್ಕಂಥ ಚೆನ್ನಕೇಶವ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಮಾಡಿದ್ವಿ. ಪೂಜೆ ನೆರವೇರಿಸಿದ ನಂತರ ನಾವೆಲ್ಲನೂ ನೋಟ್ ಪುಸ್ತಕಗಳ ವಿತರಣೆ ಮಾಡಿದ್ವಿ. ಸುಮಾರು ನೂರು ಜನ ಹುಡುಗರಿಗೆ ನೋಟ್ ಪುಸ್ತಕ ವಿತರಣೆ ಮಾಡಿದ್ವಿ. ಅದೇ ರೀತಿ ನಮ್ಮ ಊರಲ್ಲಿ ಕ್ರಿಕೆಟು ಒಂದು ಟೀಮ್ ಇದೆ, ಒಳ್ಳೆ ನಾಯಕತ್ವ ಇದೆ, ಒಳ್ಳೆ ಗುಂಪಿದೆ. ಅವ್ರಿಗೆ ಈ ಥರ ನಮಗೆ ಕ್ರಿಕೆಟ್ ಸೆಟ್ ಬೇಕಂತ ಹೇಳಿದಾಗ ಅವ್ರಿಗೆ ಎರಡು ಕ್ರಿಕೆಟ್ ಸೆಟ್ಗಳನ್ನು ಕೊಟ್ಟಿದ್ದೀವಿ. ಅದೇ ರೀತಿ ಮೂರು ಊರಿಗೆ ಒಂದು ವಾಲಿಬಾಲ್ನ ಒಂದು ಕಿಟ್ ಬೇಕಾಗಿತ್ತು, ಅದನ್ನು ಕೂಡ ನಾವು ಒದಗಿಸ್ಕೊಟ್ಟಿದ್ದೀವಿ. ಅದೇ ರೀತಿ ಸುಮಾರು ಇಲ್ಲಿ ಮೂವತ್ತೈ ಮೂವತ್ತೈದು ಮನೆಗಳಿಗೆ ಒಂದು ಟ್ಯಾಪ್ಗಳನ್ನು ಒದಗಿಸ್ಕೊಟ್ವಿ. ನಲ್ಲಿ ಒಂದು ಏನು ಪೈಪ್ಲೈನ್ ಹಾಕಿಸಿ ಟ್ಯಾಪ್ಗಳನ್ನು ಒದಗಿಸ್ಕೊಟ್ಟಿದ್ವಿ. ಮೂವತ್ತೈದು ಮನೆಗಳಿಗೂ ಕೂಡ ಇವತ್ತು ಮನೆ ಮನೆಗೂ ಕೂಡ ನೀರು ಸರಾಗವಾಗಿ ಹರಿತಾ ಇದೆ. ನಮ್ಗೆ ಖುಷಿ ಆಗ್ತಾ ಇದೆ. ಕಳೆದ ಇಪ್ಪತ್ತು ವರ್ಷಗಳ ಹಿಂದೆ ನಾನೇ ಅಲ್ಲಿ ಸೈಟ್ಗಳನ್ನು ಅಲ್ಲಿ ನಾವೆಲ್ಲನೂ ಕೂಡ ನಮ್ಮ ಏನು ಯೂತ್ರು, ನಾವು ಅವತ್ತಿನ ಕಾಲದಲ್ಲಿ ಏನು ಯುವಕರಿದ್ವಿ, ಅವತ್ತು ನಾವೆಲ್ಲನೂ ಕೂಡ ಮುಂದೆ ನಿಂತ್ಕೊಂಡು ಅಲ್ಲಿ ಸುಮಾರು ಗೌರ್ಮೆಂಟ್ ಸ್ಥಳದಲ್ಲಿ ಅದು ಬೇರೆಯವರು ಅಕ್ವೈರ್ ಮಾಡ್ಕೊತಾ ಇದ್ರು. ಅಂತ ಸಂದರ್ಭದಲ್ಲಿ ನಾನೇ ಮುಂದೆ ನಿಂತ್ಕೊಂಡು ಇಡೀ ತಂಡ ಮುಂದೆ ನಿಂತ್ಕೊಂಡು ನಾವಲ್ಲಿ ಮೂವತ್ತು ಮನೆಗಳ ಮೂವತ್ತು ಗುಡಿಸಲುಗಳನ್ನು ರಾತ್ರೋರಾತ್ರಿ ಹಾಕ್ಸಿ ಅವ್ರಿಗೆ ಬಡವರು ಏನಿದ್ದಾರೆ ಅವ್ರಿಗೆಲ್ಲ ಇವತ್ತು ನಾವು ಅದನ್ನ ಮಾಡಿಕೊಟ್ವಿ. ಇವತ್ತು ನನಗೆ ಟ್ಯಾಪ್ ಹಾಕ್ಸ್ತಕ್ಕಂಥ ಒಂದು ಅವಕಾಶ ಸಿಕ್ತು. ಅದೇ ರೀತಿ ಇವತ್ತು ನಾನು ಹೋಗಿ ನೋಡಿದ್ರೆ ಅಲ್ಲೆಲ್ಲನೂ ಕೂಡ ದೊಡ್ಡ ದೊಡ್ಡ ಮನೆಗಳು ಕಟ್ಕೊಂಡಿದ್ದಾರೆ. ಅಂದ್ರೆ ನಮ್ಮ ಊರಿನ ಜನ ಕಷ್ಟಪಟ್ಟು ಮುಂದೆ ಬಂದು ಒಂದು ದುಡಿತಕ್ಕಂಥ ಜನ, ನಂಬಿಕೆ ಇರ್ತಕ್ಕಂಥ ಜನ, ಯಾವುದೇ ಕಾರಣಕ್ಕೂ ಯಾರಿಗೂ ಮೋಸ ಮಾಡಿ ಇನ್ನೊಂದು ಮಾಡಿ ಬದುಕ್ತಕ್ಕಂಥ ಜನ ನಮ್ಮ ಊರಿನವರೆಲ್ಲ. ಅದನ್ನ ನಾನು ತುಂಬಾ ಗರ್ವದಿಂದ ಹೇಳ್ಕೊಂತೀನಿ ಸರ್.
ಇದಕ್ಕೂ ಮುನ್ನ ಗ್ರಾಮದಲ್ಲಿರುವ ಚೋಳರ ಕಾಲದ ಚೆನ್ನಕೇಶವ ಸ್ವಾಮಿ ದೇವರಿಗೆ ಪೂಜೆ ಸಲ್ಲಿಸಲಾಯಿತು. ಈ ವೇಳೆ ನೂತನ ಸದಸ್ಯರಾದ ಕೃಷ್ಣಪ್ಪ, ನಾಗರತ್ನಮ್ಮ, ಗಂಗರತ್ನಮ್ಮ ಹಾಗೂ ಗ್ರಾಮದ ಹಿರಿಯರು, ಮುಖಂಡರು ಉಪಸ್ಥಿತರಿದ್ದರು.